ಎಲ್ಲ ಸ್ನೇಹಿತ Somaling uppar kawalga YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಇವತ್ತು ನಾವು ಕಂಪ್ಯೂಟರ್ ಸಾಕ್ಷರತಾ ಪರೀಕ್ಷೆ ಅಂದರೆ ಸಿ ಎಲ್ ಟಿ ಸಂಬಂಧಪಟ್ಟಂತಹ ಮಾಹಿತಿಯನ್ನು ನಾವು ನೋಡ್ತಾ ಇದ್ದೇವೆ. ಇದು ಸಿ ಎಲ್ ಟಿ ಅನ್ನುವಂಥದ್ದು ಕಂಪ್ಯೂಟರ್ ಸಾಕ್ಷರತಾ ಪರೀಕ್ಷೆ. ಇದನ್ನು ಕರ್ನಾಟಕ ರಾಜ್ಯದ ಸರ್ಕಾರಿ ನೌಕರರು ಅಥವಾ ಸಿಬ್ಬಂದಿಗಾಗಿ ಪರೀಕ್ಷೆ ಮಾಡ್ತಾರೆ. Computer literacy test for Karnataka government employees ಅಂತ ಇದೆ ಸ್ನೇಹಿತರೆ. ಇಲ್ಲಿ ನಾವು ಹೋಮ್ ಅಂತ ಹೊಡೆದ್ದೇ ಆದ್ರ ಈ ಮೂರು ಟಿಕ್ಕಿ ಇರ್ತಾವಲ್ಲ ಸ್ನೇಹಿತರೆ, ಈ ಮೂರು ಟಿಕ್ಕಿಯಲ್ಲಿ ಡೌನ್ಲೋಡ್ಸ್ ಮಾಡ್ಕೊಳ್ಬೋದು. ಏನೇನು ಡೌನ್ಲೋಡ್ ಮಾಡ್ಕೊಳ್ಬೋದು ಅದನ್ನು ಮಾಡ್ಕೊಂಡು ನೋಡ್ಕೋಬೋದು. ನಾವು ಭಾಷೆಯನ್ನು ಬದಲಾವಣೆ ಸಹ ಮಾಡ್ಬೋದು. ಇದರಲ್ಲಿ downloads, announcement, how to apply, questionnaire, ಆಮೇಲೆ ಸಿಲೆಬಸ್ ಯಾವ ಥರ ಇರುತ್ತೆ, ಸರ್ಟಿಫಿಕೇಟ್ ಮ್ಯಾನುವಲ್ ಯಾವ ಥರ ಅಂತ ಇರುತ್ತೆ. ನಾನು ಇದರಲ್ಲಿ ಪ್ರಪ್ರಥಮವಾಗಿ how to apply ಅನ್ನುವಂತಹ ವಿಷಯದ ಬಗ್ಗೆ ನಾನು ನಿಮ್ಮ ಜೊತೆ ಚರ್ಚಿಸ್ತಾ ಇದ್ದೀನಿ ಸ್ನೇಹಿತರೆ. How to apply ಅಂತ ನಾವು ರಿಜಿಸ್ಟರ್ ಯಾವ ಥರ ಮಾಡ್ಕೊಳ್ಬೋದು ಅಂತ ಇಲ್ಲಿ ಆಲ್ರೆಡಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಸರ್ಕಾರಿ ಆದೇಶ ಸಂಖ್ಯೆ, ಆಮೇಲೆ ಹೆಲ್ಪ್ ಡೆಸ್ಕ್ನು ಸಹ ಇದೆ. Click here to register computer literacy. ಇದಕ್ಕೆ ನಾವು ಕ್ಲಿಕ್ ಮಾಡ್ಬೇಕು ಸ್ನೇಹಿತರೆ. ಆ ಒಂದು ಮೆನುಗೆ ಕ್ಲಿಕ್ ಮಾಡಿದಾಗ ಕ್ಯಾಂಡಿಡೇಟ್ ರಿಜಿಸ್ಟ್ರೇಷನ್ ಅಂತ ಬರುತ್ತೆ. ಅಂದ್ರೆ ಕ್ಯಾಂಡಿಡೇಟ್ ರಿಜಿಸ್ಟ್ರೇಷನ್ ಮಾಡಬೇಕಾದ್ರೆ ಉದಾಹರಣೆಗಾಗಿ ನಾನು ಒಂದು ಕೆ ಜಿ ಡಿ ನಂಬರನ್ನು ನಿಮ್ಮ ಮುಂದೆ ಕೊಡ್ತೇನೆ ಸ್ನೇಹಿತರೆ. ಕೊಟ್ಟು ಆ ಒಂದು ಡೇಟಿನ ಡೇಟ್ ಆಫ್ ಬರ್ತನ್ನು ನಿಮಗೆ ಸ್ಯಾಂಪಲ್ ಆಗಿ ನಾನು ಕೊಡ್ತಾ ಇದ್ದೀನಿ. ಇದು ಆಲ್ರೆಡಿ ಆಗಿದೆ, ಆದರೂ ಸಹ ನಿಮಗೆ ಗೊತ್ತಾಗಲಿ ಅನ್ನುವ ಒಂದು ಉದ್ದೇಶದಿಂದ ಈ ಒಂದು ಡೇಟ್ ಆಫ್ ಬರ್ತ್ ಅನ್ನು ಕೊಟ್ಟು ನಾವು ಸಬ್ಮಿಷನ್ ಅಂತ ಹೊಡಿಬೇಕು ಸ್ನೇಹಿತರೆ. ಸಬ್ಮಿಷನ್ ಅಂತ ಹೊಡೆದಾಗ ಆಲ್ರೆಡಿ ರಿಜಿಸ್ಟ್ರೇಷ್ ರಿಜಿಸ್ಟರ್ಡ್ ಅಂತ ಬರ್ತಾ ಇದೆ. ಇದು ಆಲ್ರೆಡಿ ನಾವು ರಿಜಿಸ್ಟ್ರೇಷನ್ ಮಾಡಿದ್ದೇವೆ, ಮತ್ತೊಂದು ಮಾಡಿ ಅಂತ ಕೇಳ್ತಾರೆ ಸ್ನೇಹಿತರೆ. ಹಾಗಾಗಿ ನಾವು ಇವಾಗ ಇಲ್ಲಿ ರಿಜಿಸ್ಟರ್ ಮಾಡೋ ಅವಶ್ಯಕತೆ ಇರುವುದಿಲ್ಲ.
ನಾವು ಇವಾಗ ಏನ್ ಮಾಡೋಣ ಅಂದ್ರೆ ಎಕ್ಸಾಮ್ ಅಪ್ಲೈ ಫಾರ್ ಎಕ್ಸಾಮ್ ಅಂದ್ರೆ ಪರೀಕ್ಷೆಗೆ ನಾವು ಅಪ್ಲೈ ಮಾಡಬೇಕು, ಬುಕ್ಸ್ ಮಾಡಬೇಕು. ಮಾಡಿದ್ದೆ ಆದ್ರೆ ನಮಗೆ ಅಲ್ಲಿ ಏನೇನು ಕೇಳುತ್ತೆ ಅಂದ್ರೆ ಕೆ ಜಿ ಡಿ ನಂಬರ್ ಮತ್ತು ಪಾಸ್ವರ್ಡ್ ಕೇಳುತ್ತೆ ಸ್ನೇಹಿತರೆ. ನಾವು ಆಲ್ರೆಡಿ ಅಪ್ಲೋಡ್ ಮಾಡುವಾಗ ನಮ್ಮ ಕೆ ಜಿ ಡಿ ನಂಬರ್ ಅನ್ನು ಹೊಡೆದು ನಾವು ಪಾಸ್ವರ್ಡ್ ಅನ್ನು ಹೊಡಿಬೇಕಾಗುತ್ತೆ. ನಾನು ಉದಾಹರಣೆಯಲ್ಲಿ ನಾನು ಹಲವಾರು ಅಪ್ಲೈಗಳನ್ನು ಮಾಡ್ತೇನೆ. ಉದಾಹರಣೆಗಾಗಿ ನಂದೇನು ನಾನು ನಿಮಗೆ ತೋರಿಸ್ತೇನೆ ಸ್ನೇಹಿತರೆ. ನನ್ನ ಕೆ ಜಿ ಡಿ ನಂಬರ್, ನನ್ನ ಪಾಸ್ವರ್ಡ್ ಇರುತ್ತೆ. ಪಾಸ್ವರ್ಡ್ ಹೊಡೆದು ನಾನು ಲಾಗಿನ್ ಅನ್ನುವಂಥ ಆಪ್ಷನ್ ಅನ್ನು ಕ್ಲಿಕ್ ಮಾಡ್ತೇನೆ. ಕ್ಲಿಕ್ ಮಾಡಿದಾಗ ಎಂಪ್ಲಾಯೀಸ್ I D ಅಂದರೆ K G D number, employees candidate name, date of birth, mobile number, Gmail, payment details ಎಲ್ಲನೂ ಬರುತ್ತೆ ಸ್ನೇಹಿತರೆ. ನಾನು ಯಾವುದಕ್ಕೆ ಪಾಸ್ ಆದ, ನನ್ನ ಫೇಸ್ ಪಾಸ್ ಆದ, ಫೇಲ್ ಆದ ಅಂತ ಮಾಹಿತಿ ಇಲ್ಲಿ ಇರುತ್ತೆ. ನನ್ನ ಸ್ಕೋರಿಂಗ್ ಅನ್ನು ನಾನು ನಿಮಗೆ ಸಿಂಪಲ್ ಮಾಹಿತಿಗಾಗಿ ನಾನು ನಿಮ್ಮನ್ನು ತೋರಿಸಲು ನಾನು ಇಷ್ಟಪಡ್ತೇನೆ ಸ್ನೇಹಿತರೆ. ಈಗ ನನ್ನ ಸ್ಕೋರಿಂಗ್ ಕಾರ್ಡ್ ಬರ್ತಾ ಇದೆ. ಇದು ನನ್ನ ಸ್ಕೋರಿಂಗ್ ಡೀಟೇಲ್ಸ್ ಇದೆ ಸ್ನೇಹಿತರೆ. ನಾನು ಮತ್ತೆ ಒಂದು ಹೆಜ್ಜೆ ಹಿಂದೆ ನಿಮ್ಮನ್ನು ತೋರಿಸ್ತೇನೆ ಸ್ನೇಹಿತರೆ. ಸೆಂಟರ್ ಡೀಟೇಲ್ಸ್ ಅನ್ನು ನಾವು ತಿಳ್ಕೋಬಹುದು, ಎಲ್ಲಾನು ತಿಳ್ಕೋಬಹುದು ಸ್ನೇಹಿತರೆ. ನಾನು ಇದನ್ನು ಡೆಸ್ಕ್ಟಾಪ್ ಮೋಡಿಗೆ ತಂದು ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೇನೆ. ಈ ಎಲ್ಲ ಮಾಹಿತಿ ಪರ್ಸನಲ್ ಡೀಟೇಲ್ಸ್ ಅನ್ನು ನಾವು ತುಂಬಬೇಕಾಗುತ್ತೆ. ತುಂಬಿದಾದ ಬಳಿಕ ನಾವು ಎಕ್ಸಾಮ್ ಅನ್ನು ಬರೆದು ಎಡಿಟ್ ಅನ್ನು ಮಾಡಬೇಕಾಗುತ್ತೆ ಸ್ನೇಹಿತರೆ. ನಾನು ನಿಮಗೆ ಇದರ ಒಂದು ಸಿಲೆಬಸ್ ಬಗ್ಗೆ ಮಾಹಿತಿಯನ್ನು ನಾನು ಕೊಡಲು ಇಷ್ಟಪಡ್ತೇನೆ. ಇವಾಗ ಅದು ಪಿ ಡಿ ಎಫ್ ಬರುತ್ತೆ, ಡೌನ್ಲೋಡ್ ಮಾಡಿಕೊಂಡು ಸರಿಯಾಗಿ ಓದ್ಕೊಳ್ಬೋದು ಸ್ನೇಹಿತರೆ. ಕರ್ನಾಟಕ ರಾಜ್ಯ ಪತ್ರದಲ್ಲಿ ವಿಶೇಷ ಪತ್ರಿಕೆ ಪ್ರಕಟಣೆ ಆಗುತ್ತೆ. ಬೇಸಿಕ್ ಕಂಪ್ಯೂಟರ್ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ ಸ್ನೇಹಿತರೆ. What is computer? Computer ಅಂದ್ರೆ ಏನು? ಬೋರ್ಡ್ ಕ್ಯಾಟಗರಿ ಆಫ್ ಕಂಪ್ಯೂಟರ್ಸ್, ಕಂಪ್ಯೂಟರ್ಸ್ನ ಭಾಗಗಳು, ಲ್ಯಾಂಗ್ವೇಜ್ ಆಫ್ ಕಂಪ್ಯೂಟರ್ಸ್, ಕಂಪ್ಯೂಟರ್ನ ಭಾಷೆಗಳು, basic application for computer application ಬಗ್ಗೆ ಮಾಹಿತಿ, ಕಾಂಪೊನೆಂಟ್ಸ್ ಆಫ್ ಕಂಪ್ಯೂಟರ್ಸ್ ಅಂತ ಬರುತ್ತೆ. Central processing unit means C P U ಅದ್ರ ಬಗ್ಗೆ ಮಾಹಿತಿ, ಇನ್ಪುಟ್ ಅಂಡ್ ಔಟ್ಪುಟ್ ಡಿವೈಸ್. ಇನ್ಪುಟ್ಗೆ ಒಂದೆರಡು ಉದಾಹರಣೆ ಅಂತಂದ್ರೆ ನಾವು ಮಾಹಿತಿಯನ್ನು ಕೊಡುವಂತಹ ಒಂದು ಡಿವೈಸ್ಗೆ ಇನ್ಪುಟ್ ಡಿವೈಸ್ ಅಂತ ಕರೀತಾರೆ. ಉದಾಹರಣೆಗಾಗಿ ನಾವು ಮೌಸ್ ಮತ್ತು ಕೀಬೋರ್ಡ್ನಿಂದ ಮಾಹಿತಿಯನ್ನು ಕೊಡ್ತೇವೆ. ಔಟ್ಪುಟ್ ಡಿವೈಸ್ ಅಂದ್ರೆ ಮಾಹಿತಿ ಕಂಪ್ಯೂಟರ್ ಇಂದ ನಾವು ಪಡ್ಕೊಳ್ಳುವಂತಹ ಒಂದು ಪ್ರತ್ಯಕ್ಷದರ್ಶಿಗೆ ಔಟ್ಪುಟ್ ಡಿವೈಸ್ ಅಂತಾರೆ. ಉದಾಹರಣೆಗಾಗಿ ನಾವು ನೋಡುವಂತ ಸ್ಕ್ರೀನ್ ಅಂದ್ರೆ ಮಾನಿಟರ್ ಸ್ಕ್ರೀನ್ ಮತ್ತು ಪ್ರಿಂಟರ್ ಮಿಷನ್ ಅಂತ ಔಟ್ಪುಟ್ ಡಿವೈಸ್ ಆಗಿ ಬರುತ್ತೆ ಸ್ನೇಹಿತರೆ. ಕಂಪ್ಯೂಟರ್ನಲ್ಲಿ ಮೆಮೊರಿಗಳು ಹಾರ್ಡ್ವೇರ್ ಅಂತ ಇರುತ್ತೆ, ಡಿವೈಸ್ ಅಂತ ಇರುತ್ತೆ, ಹಲವಾರು ಇರ್ತವೆ. Connect to hardware to software. Hardware ಅಂದ್ರೆ ಮುಟ್ಟಲು ಯೋಗ್ಯವಾದಂಥ ಹಾರ್ಡ್ವೇರ್ ಅಂತ, ಸಾಫ್ಟ್ವೇರ್ ಅಂದ್ರೆ ಪ್ರೋಗ್ರಾಮಿಂಗ್ಗೆ ಸಾಫ್ಟ್ವೇರ್ ಅಂತ ಕರೀತಾರೆ ಸ್ನೇಹಿತರೆ. Representation of data, concept of data processing ಅಂತಂದ್ರೆ ಎಂ ಎಸ್ ವರ್ಡ್ ನಲ್ಲಿ ಬರುತ್ತೆ, ಎಂ ಎಸ್ ಎಕ್ಸೆಸ್ ನಲ್ಲಿ ಬರುತ್ತೆ ಮತ್ತು ಟ್ಯಾಲಿ ಅಂತ ಕರೀತಾರಲ್ಲ ಅದರಲ್ಲಿ ಬರುತ್ತೆ ಸ್ನೇಹಿತರೆ. Definition of data, basic data types, storage of data as file ಅಂತ ನಾವು ಕರಿತೇವೆ. Introduction of Windows and Windows concept, operating system software ಅಂದ್ರೆ ಓ ಎಸ್ ಅಂತ ಕರೀತಾರೆ ಸ್ನೇಹಿತರೆ. What is an operating system and basic of Windows, the user interface ಅಂತ ಬರುತ್ತೆ. ನೀವು ಇದನ್ನು ಕೇರ್ಫುಲ್ ಆಗಿ ಓದ್ಕೊಂಡು ಪರೀಕ್ಷೆಗೆ ಸಿದ್ಧತೆ ನಡೀತಿ ಖಂಡಿತವಾಗಿ ನೀವು ವಿಜಯ ಸಾಧಿಸ್ತೀರಾ. Using mouse and moving icon on the screen. ನಾವು ಮೌಸ್ ಸ್ಕ್ರೀನ್ ಮೇಲೆ ಆ ಥರ ನಾವು ಅಳಗಡಿಸ್ತೇವೆ ಅಂತ ಮಾಹಿತಿಯನ್ನು ಸಹ ಹೇಳ್ತೀವಿ ಸ್ನೇಹಿತರೆ. The my computer icon, my computer icon ಬಗ್ಗೆ ಮಾಹಿತಿಯನ್ನು ಪಡ್ಕೋಬೇಕು. The recycle bin, ನಾವು ಅವಶ್ಯಕ ಇಲ್ಲದ ಫೈಲನ್ನು ಕಂಪ್ಯೂಟರ್ನಿಂದ ನೇರವಾಗಿ ಸಂಪೂರ್ಣ ಡಿಲೀಟ್ ಮಾಡೋಕ್ಕಾಗಲ್ಲ. ಒಂದ್ಸಲ ಡಿಲೀಟ್ ಮಾಡಿದ್ರೆ ರಿಸೈಕಲ್ ಬಿನ್ ಎಲ್ಲ ಇರುತ್ತೆ, ಅದರಿಂದ ನಾವು ಮತ್ತೆ ವಾಪಸ್ ತಗೋಬಹುದು. ಅದಕ್ಕೆ ರಿಸ್ಟೋರ್ ಅಂತ ನಾವು ಆಪ್ಷನ್ ಅನ್ನು ಕೊಟ್ಟು ತಿಳ್ಕೊಳ್ಬಹುದು ಸ್ನೇಹಿತರೆ. Start bar, status bar, start and menu ಅಂತ ಬರುತ್ತೆ. Running and application, Windows Explorer, viewing of file, folders and directions, creating and renaming file and folders, ಇವುಗಳ ಬಗ್ಗೆ ಮಾಹಿತಿ ಸಂಪೂರ್ಣವಾಗಿ ಕೇಳ್ತಾರೆ. Opening and closing different windows, ಯಾವ ಥರ ನಾವು ಓಪನ್ ಮಾಡಬೇಕು, ಯಾವ ಥರ ಕ್ಲೋಸ್ ಮಾಡಬೇಕು ಅಂತ ನಿಮಗೆ ಮಾಹಿತಿ ಕೇಳ್ತಾರೆ ಸ್ನೇಹಿತರೆ. ವಿಂಡೋಸ್ ಸೆಟ್ಟಿಂಗ್ ಮಾಡಬೇಕು, ಕಂಟ್ರೋಲ್ ಪ್ಯಾನಲ್ ಬಗ್ಗೆ ಮಾಹಿತಿ ಇರಬೇಕು, ವಾಲ್ಪೇಪರ್ ಅಂಡ್ ಸ್ಕ್ರೀನ್ ಸೇವರ್ ಬಗ್ಗೆ ಮಾಹಿತಿ ಪಡ್ಕೋಬೇಕು, settings and data and sound ಬಗ್ಗೆ ಮಾಹಿತಿ ನೀವು ಅದರಲ್ಲಿ ಪಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. Concept of menu using help ಅಂತ ಬರುತ್ತೆ. ಅಡ್ವಾನ್ಸ್ ವಿಂಡೋಸ್ ಬಗ್ಗೆ ಮಾಹಿತಿ ಪಡ್ಕೋಬೇಕಪ್ಪ ಅಂತಂದ್ರೆ using right button on the mouse, right button ಮತ್ತು ಲೆಫ್ಟ್ ಬಟನ್ ಅಂತ ಮೌಸ್ ನಲ್ಲಿ ಎರಡು ಬಟನ್ಗಳು ಇರ್ತವೆ. ಆ ಎರಡು ಬಟನ್ಗಳು ಎಲ್ಲಿ ಎಲ್ಲಿ ಕೆಲಸ ಮಾಡ್ತವೆ ಅಂತ ನೀವು ತಿಳ್ಕೊಬೇಕಾಗುತ್ತೆ ಸ್ನೇಹಿತರೆ. ಕ್ರಿಯೇಟಿಂಗ್ ಶಾರ್ಟ್ ಕಟ್ಸ್, ನೀವು ಕೆಲವೊಂದು ವರ್ಡ್ಗಳನ್ನು ನೀವು ಕ್ರಿಯೇಟ್ ಮಾಡಿ ಶಾರ್ಟ್ ಕಟ್ ಮಾಡ್ಕೋಬೇಕು. ಬೇಸಿಕ್ ಆಫ್ ವಿಂಡೋಸ್ ಸೆಟಪ್ ಮಾಡಬೇಕು. ಆಮೇಲೆ ನೋಟ್ ಪ್ಯಾಡ್ ವರ್ಕ್ ಮಾಡೋದು ಗೊತ್ತಿರಬೇಕು, ವಿಂಡೋಸ್ ಎಕ್ಸೆಸರಿ ಬಗ್ಗೆ ಗೊತ್ತಿರಬೇಕು, ಕಾಪಿ ಕಟ್ ಪೇಸ್ಟ್ ಬಗ್ಗೆ ಮಾಹಿತಿ, ಶಾರ್ಟ್ಕಟ್ ಕೀಗಳ ಬಗ್ಗೆ ತಿಳ್ಕೋಬೇಕು. ಕಾಪಿ ಅಂದ್ರೆ ಏನ್ ಮಾಡಬೇಕು, ಕಟ್ ಯಾವಾಗ ಮಾಡಬೇಕು, ಪೇಸ್ಟ್ ಹೇಗೆ ಮಾಡ್ತಾರೆ, ಅನ್ನುವಂಥ ಮಾಹಿತಿಯನ್ನು ನೀವು ಪಡ್ಕೋಬೇಕಾಗುತ್ತೆ ಸ್ನೇಹಿತರೆ. ಇಷ್ಟೇ ಅಲ್ಲದೆ word processing in English M S Word ಅಂತ ಬರುತ್ತೆ ಅಧ್ಯಾಯ ಮೂರರಲ್ಲಿ. ಇವೆಲ್ಲದರ ಬಗ್ಗೆ ಮಾಹಿತಿಯನ್ನು ನೀವು ಪಡ್ಕೊಂಡು ಎಕ್ಸಾಮ್ಗೆ ಹೋಗಿದ್ದೆ ಆದರೆ ಖಂಡಿತವಾಗಿ ನೀವು ವಿಜಯಶಾಲಿಗಳಾಗ್ತೀರಾ. ಎಲ್ಲ ಮಾಹಿತಿಯನ್ನು ನೀವು ತಿಳ್ಕೊಂಡಾದ ಬಳಿಕ ಹಾಗೆ ಎಕ್ಸಾಮ್ನಲ್ಲಿ ಆನ್ಲೈನ್ ಎಕ್ಸಾಮ್ ಇರೋದ್ರಿಂದ ನೀವು ಯಾವುದೇ ಕಾರಣಕ್ಕೂ ಬ್ಯಾಕ್ ಬಂದು ಸರಿಯಾಗಿದೆ ಅಂತ ನೋಡ್ಕೋಬೇಡಿ. ಅಲ್ಲಿ ನಿಮ್ಮ ನಂಬರನ್ನು ಕಟ್ಟಾಗುವ ಸಾಧ್ಯತೆಗಳಿರುತ್ತೆ ಸ್ನೇಹಿತರೆ. ಒಂದ್ಸಲ ಕರೆಕ್ಟಾಗಿ ಹಾಕಿ ಮುಂದೆ ಹೋಗ್ತಾ ಇರಿ. ಸಮಯದ ಅಭಾವ ಇರುತ್ತೆ. ಎಲ್ಲ ಪ್ರಶ್ನೆಗಳಿಗೂ ನೀವು ಟಚ್ ಅಪ್ ಮಾಡಿ ನಿಮಗೆ ಒಳ್ಳೇದಾಗುತ್ತೆ. ನುಡಿಗಳ ಬಗ್ಗೆ ಮಾಹಿತಿ ಪಡ್ಕೋಬಹುದು. ಹಾಗೆ ಯುನಿಕೋಡ್ ಮತ್ತು ಏಕಭಾಷೆ ದ್ವಿಭಾಷೆ ಅಂತ ಬರುತ್ತೆ ನುಡಿಯಲ್ಲಿ, ಅದರ ಬಗ್ಗೆ ಮಾಹಿತಿಯನ್ನು ಸಂಪೂರ್ಣವಾಗಿ ತಿಳ್ಕೊಂಡು ನೀವು ಈ ಪರೀಕ್ಷೆಗೆ ಎದುರಿಸಿದ್ದೇ ಆದರೆ ನಿಮಗೆ ವಿಜಯ ಖಂಡಿತ ಆಗುತ್ತೆ ಸ್ನೇಹಿತರೆ. ನಾವು ಪರೀಕ್ಷೆ ಎದುರಿಸಿದ ಮೇಲೆ ನಮ್ಮ ಒಂದು ಡಾಕ್ಯುಮೆಂಟ್ಸ್ ಅನ್ನು ನಾವು ಯಾವ ತರ ಡೌನ್ಲೋಡ್ ಮಾಡ್ಕೊಳ್ಬೇಕು ಅನ್ನುವಂತಹ ಮಾಹಿತಿಯನ್ನು ನಾವು ಪಡ್ಕೋಬೇಕಂದ್ರೆ ನಾವು ಮೊದಲನೇದಾಗಿ ಡೌನ್ಲೋಡ್ಸ್ ಮೇಲೆ ಹೋಗಬೇಕು. ಡೌನ್ಲೋಡ್ಸ್ ಮೇಲೆ ಹೋಗಿ ಅಡ್ಮಿಟ್ ಕಾರ್ಡ್ ಡಿಜಿಟಲ್ ಸರ್ಟಿಫಿಕೇಟ್ ಅಂತ ಹೊಡಿಬೇಕು ಸ್ನೇಹಿತರೆ. ಡಿಜಿಟಲ್ ಸರ್ಟಿಫಿಕೇಟ್ನಲ್ಲಿ ನಮ್ಮದೇ ಆದ ಕೆ ಜಿ I D number ಮತ್ತು ಯೂಸರ್ ನೇಮ್ ಹೊಡೆದು ನಾವು ಲಾಗಿನ್ ಆಗ್ತೀವಿ ಅಂತಂದ್ರೆ ಈ ತರ ಮಾಹಿತಿ ಇರುತ್ತೆ ಸ್ನೇಹಿತರೆ. ಸ್ಕೋರ್ ಕಾರ್ಡ್ಸ್ ಡೌನ್ಲೋಡ್ ಮಾಡಬೇಕು, ಡಿಜಿಟಲ್ ಸರ್ಟಿಫಿಕೇಟ್ ಅನ್ನು ಡೌನ್ಲೋಡ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ನಾವು ಡಿಜಿಟಲ್ ಸರ್ಟಿಫಿಕೇಟ್ ಮೇಲೆ ಕ್ಲಿಕ್ ಮಾಡಬೇಕು. ಮಾಡಿದ ಆದ ಬಳಿಕ ನಮ್ಮ ಒಂದು ಸರ್ಟಿಫಿಕೇಟ್ ನಮಗೆ ಶೋ ಆಗುತ್ತೆ ಸ್ನೇಹಿತರೆ. ಈ ಸರ್ಟಿಫಿಕೇಟ್ನಲ್ಲಿ ಅತಿ ಪ್ರಮುಖವಾಗಿ ಯಾವ ಯಾವ ವಿಷಯಗಳಿರ್ತವೆ ಅಂತಂದ್ರೆ ಕರ್ನಾಟಕ ಸರ್ಕಾರದ ಲಾಂಛನ ಇರುತ್ತೆ, ಅದರಲ್ಲಿ ಕರ್ನಾಟಕ ಸರ್ಕಾರ ಅಂತ ಬರ್ತಿರ್ತಾರೆ. ಕಂಪ್ಯೂಟರ್ ಸಾಕ್ಷರತಾ ಪರೀಕ್ಷಾ ಪ್ರಮಾಣ ಪತ್ರ, ಇದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ಮಾತ್ರ ಅಂತ ಬರುತ್ತೆ. ಇಲ್ಲಿ ನಮ್ಮ ಭಾವಚಿತ್ರ, ಎಕ್ಸಾಮ್ ಬರೆದವ್ರ ಭಾವಚಿತ್ರ ಇರುತ್ತೆ. ಇಲ್ಲಿ ಕ್ಯೂ ಆರ್ ಕೋಡ್ ಇರುತ್ತೆ. ಕ್ಯೂ ಆರ್ ಕೋಡ್ ಅನ್ನು ಸ್ಕ್ಯಾನ್ ಮಾಡಿ ವೆರಿಫಿಕೇಶನ್ ಆಗುತ್ತೆ ಸ್ನೇಹಿತರೆ. ಈ ಸಿಗ್ನೇಚರ್ not verified ಅಂತಿದೆ, ನೀವು ವೆರಿಫೈಡ್ ಮಾಡ್ಕೋಬೇಕು. ಮತ್ತೆ ಅದರ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ಸವಿಸ್ತಾರವಾಗಿ ನಾನು ನಿಮಗೆ ತಿಳಿಸ್ತೇನೆ. ಈ ಸರ್ಟಿಫಿಕೇಟ್ ಅನ್ನು ಆದ ಬಳಿಕ ನಾವು ನಾವು ಎಷ್ಟೇ ಅಟೆಂಪ್ಟ್ನಲ್ಲಿ ಆಗಿದ್ದೆವು, ಎಷ್ಟು ಅಟೆಂಪ್ಟ್ನಲ್ಲಿ ಇಲ್ಲ ಅನ್ನುವಂಥದ್ದನ್ನು ಇಲ್ಲೇ ಕೊಡ್ತಾರೆ ಸ್ನೇಹಿತರೆ. ನಾವು ಪ್ರಾಕ್ಟಿಕಲ್ ಟೆಸ್ಟ್ ಮಾಡ್ಬೋದು. ಮತ್ತೊಮ್ಮೆ ಅಲ್ಲಿಂದ್ರೆ ನಮ್ಮ ಬುಕ್ಕನ್ನು ಯಾವ ಥರ ಎಕ್ಸಾಮ್ನಲ್ಲಿ ಇರುತ್ತೆ ಅಂತ ಕೇಳ್ತಾರೆ ಸ್ನೇಹಿತರೆ. ಕ್ವಶನರಿ ನಾನು ನಿಮಗೆ ಒಂದು ಪ್ರಾಕ್ಟಿಕಲ್ ಮಾಡಿ ತೋರಿಸ್ತೇನೆ. ನಮ್ಮ ಒಂದು ಇದು ಮತ್ತು ವರ್ಕ್ ಇರುತ್ತೆ ಸೇಮ್ ಇದೇ ಥರ ನಿಮ್ಮ ಕಂಪ್ಯೂಟರ್ನಲ್ಲಿ ಇರುತ್ತೆ ಸ್ನೇಹಿತರೆ. ಹಾಗಾಗಿ ನೀವು ದಯವಿಟ್ಟು ಒಂದ್ಸಲ ಸರಿಯಾಗಿ ನೋಡ್ಕೊಳ್ಳಿ ಸ್ನೇಹಿತರೆ.
ನಿಮ್ಮ exam centre number, exam setting number ಎಲ್ಲನೂ ಅಲ್ಲೇ ಇರುತ್ತೆ. ಯಾವ ಥರ ಸಂಪೂರ್ಣವಾದ ಮಾಹಿತಿ ಇಲ್ಲೇ ಇರುತ್ತೆ ಸ್ನೇಹಿತರೆ. ಇವೆಲ್ಲವನ್ನು ಸೇಮ್ ಇನ್ಸ್ಟ್ರಕ್ಷನ್ ಇರುತ್ತೆ. ಈ ಥರ ಸೇಮ್ ಒಂದು ಕ್ವಶನರ್ ಇರುತ್ತೆ. ಇದನ್ನು ಹೋದ ಬಳಕೆ I have read continue ಅಂತ ಈ ಥರ ನಿಮ್ಮ ಭಾವಚಿತ್ರ ಬರುತ್ತೆ. ಇಲ್ಲಿ ನೋ ಫೋಟೋ ಅವೈಲೇಬಲ್ ಅಂತದೆಯಲ್ಲ, ಆ ಜಾಗದಲ್ಲಿ ಈ ಥರ ಐದು ಕ್ವಶನ್ಗಳು ಇರ್ತವೆ. ಆ ಕ್ವಶನ್ಗಳಿಗೆ ಸರಿಯಾದ ಆನ್ಸರ್ ಅನ್ನು sample question title the debit equal ratio ಅಂದ್ರೆ ಏನು ಅಂತ ಕೇಳ್ತಾರೆ. ಇಲ್ಲಿ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಮತ್ತು ಕ್ಯಾಂಡಿಡೇಟ್ ನೇಮ್ ಇರುತ್ತೆ. ನೀವು ಎಷ್ಟು ಕ್ವಶನ್ಗೆ ಯಾವ ಥರ ಆನ್ಸರ್ ಮಾಡಿದ್ದೀರಾ ಅನ್ನುವಂಥ ಮಾಹಿತಿಯನ್ನು ಸಹ ಇಲ್ಲಿರುತ್ತೆ. ಈ ಒಂದು ಕ್ವಶನರಿಯನ್ನು ನೀವು ಯಾವುದು ಸರಿ ಇದೆಯೋ ಆ ಒಂದು ಸರಿ ಇದ್ದದ್ದನ್ನು ನೀವು ಸರಿ ಅಂತ ಒತ್ತಿ ಇಲ್ಲಿ ನೆಕ್ಸ್ಟ್ ಕ್ವಶನ್ ಅಂತ ಬರುತ್ತೆ, ನೆಕ್ಸ್ಟ್ ಅಂತ ಒತ್ತಬೇಕು ಸ್ನೇಹಿತರೆ. ನೆಕ್ಸ್ಟ್ ಒತ್ತಾಗ ಮತ್ತೆ ಇದೇ ಥರ ಕ್ವಶನ್ ಬರುತ್ತೆ. ಅವಾಗ ನೀವು ಮತ್ತೆ ಸರಿ ಕ್ವಶನ್ಗೆ ಆನ್ಸರ್ ಮಾಡಿ ನೆಕ್ಸ್ಟ್ ಅಂತ ಒತ್ತಬೇಕು. ಮತ್ತೆ ನೆಕ್ಸ್ಟ್ ಕ್ವಶನ್ ಬರುತ್ತೆ, ಮತ್ತೆ ಅವಾಗ ಒತ್ತಿ ನೆಕ್ಸ್ಟ್ ಅಂತ ಅನ್ಬೇಕು. ಮತ್ತೆ ನೆಕ್ಸ್ಟ್ ಕ್ವಶನ್ ಬರುತ್ತೆ, ಮತ್ತೆ ನೆಕ್ಸ್ಟ್ ಅಂತ ಅನ್ಬೇಕು. ಆಮೇಲೆ ಮತ್ತೆ ನೆಕ್ಸ್ಟ್ ಕ್ವಶನ್ ಬರುತ್ತೆ, ಮತ್ತೆ ನೆಕ್ಸ್ಟ್ ಅಂತ ಒತ್ತಿದಾಗ ನಮಗೆ ನಮ್ಮದೇ ಆದ ರಿಸಲ್ಟ್ ಅನ್ನು ಕೇಳುತ್ತೆ. ಈ ತರ ಕನ್ಫರ್ಮೇಶನ್ ಅಂತ ಕೊಟ್ಟಿರ್ತಾರೆ ಸ್ನೇಹಿತರೆ. We have last question, please use previous question button with panel use the question. ಈ ತರ ನಾವು ಕ್ವಶನ್ ಅನ್ನು ಅಟೆಂಪ್ಟ್ ಮಾಡ್ದ ಎಲ್ಲ ಕ್ವಶನ್ ಅನ್ನು ಅಟೆಂಪ್ಟ್ ಮಾಡಿದಾಗ ಪ್ರಿವ್ಯೂ ಸಬ್ಮಿಷನ್ ಅಂತ ನಾವು ಹೊಡಿಬೇಕು ಸ್ನೇಹಿತರೆ. ಪ್ರಿವ್ಯೂ ಸಬ್ಮಿಷನ್ ಅಂತ ಹೊಡೆದಾಗ ನಮಗೆ do you want process with your submission ಅಂತ ಕೇಳುತ್ತೆ. ನಾವು ಪರೀಕ್ಷೆ ದೃಷ್ಟಿಯಿಂದ ಎಸ್ ಅಂತ ಹೊಡಿಬೇಕು. ಹೊಡೆದಾದ ಬಳಿಕ ನಾನು ಟೋಟಲ್ ನಮ್ಮ ರಿಸಲ್ಟ್ ಶೀಟ್ ಈ ತರ ಇರುತ್ತೆ ಸ್ನೇಹಿತರೆ. ಅಲ್ಲಿ ಎಕ್ಸಾಮ್ನಲ್ಲಿ ಇದೇ ತರ ಸೇಮ್ ಇರುತ್ತೆ. ನಮ್ದು ಒಂದು ಎಕ್ಸಾಮ್ ನಮ್ದು ಸ್ಕೋರಿಂಗ್ ಎಷ್ಟಾಯ್ತು, ನಾವು ಪಾಸ್ ಫೇಲ್ ಅಂತ ಅದು ತೋರಿಸ್ತದೆ ಸ್ನೇಹಿತರೆ. ಹಾಗಾಗಿ ಈ ಪ್ರಶ್ನೆ ನೀವು ಕಂಟಿ ಡೆಫಿನೆಟ್ ಆಗಿ ಅಟೆಂಡ್ ಮಾಡಿ. ನಾನು ಐದು ಕ್ವಶನ್ ಅಟೆಂಪ್ಟ್ ಆಗಿದ್ದೇನೆ, ಎರಡನ್ನೂ ಸರಿಯಾದ ಉತ್ತರ, ಎರಡು ನನ್ನ ಸ್ಕೋರ್ ಎರಡು, ಮೂರು ತಪ್ಪಾದ ಉತ್ತರ ಅಂತ ಹೇಳುತ್ತೆ ಸ್ನೇಹಿತರೆ. ಇದು ನಿಮ್ಮ ನಾಲೆಜ್ಗಾಗಿ ನಾನು ನಿಮಗೆ ತೋರಿಸಿರುವಂಥ ಒಂದು ಮಾಹಿತಿ. ಇದೇ ಥರ ಪರೀಕ್ಷೆಗಳು ನೀವು ಅಲ್ಲಿ ಎದುರಿಸಬೇಕಾಗುತ್ತೆ. ಹಾಗಾಗಿ ನೀವು ನಿಮ್ಮ ಪರೀಕ್ಷೆಯನ್ನು ಎದುರಿಸಿದಾದ ಬಳಿಕ ನೀವು ಕ್ಲೋಸ್ ಮಾಡಿಕೊಂಡು ನಿಮ್ಮ ರಿಸಲ್ಟ್ ತೊಗೊಂಡು ಬರಬೇಕು. ನಂತರ ನಿಮ್ಮ ಒಂದು ಪಾಸ್ ಆಗಿದೆ ನಿಮಗೆ ಗೊತ್ತಾಯ್ತಂದ್ರೆ ನಿಮ್ಮ ಒಂದು ಸರ್ಟಿಫಿಕೇಟ್ ಅನ್ನು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಇಲಾಖಾ ಮುಖ್ಯಸ್ಥರಿಗೆ ನೀಡಬೇಕು ಸ್ನೇಹಿತರೆ. ಇಂಥ ಹಲವಾರು ವಿಷಯಗಳ ಬಗ್ಗೆ ನಿಮಗೆ ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ತೇನೆ. ಇದನ್ನು ನೋಡಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching. See you.